ಈ ಭಾಣ ಈ ಸೀತಾ ಮುಂದ ಮದ್ವಿ ಪ್ರಾಯಕ್ಕೆ ಬಂದಾಗ ಅವಾಗ ಒಂದು ಕರಾರ್ ಇಟ್ಟನ್ರಿ ಅವ.
ಹಾ. ಬಂದಾಗ ಏ ಹೆಂಗ್ರಿ?
ಏನಂತ ಹೇಳಿ?
ಏನಂತ?
ಈ ಬಾಣ ಯಾವ ನೆಗುತ್ತಾನಲ್ಲ ಅವಂಗ ನಿನ್ನ ಮಗನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ.
ಹಾ. ಹೌದು ಹೌದಲ್ಲ.
ಏನಂತ ಹೇಳಿ?
ಏನಂತ?
ಬಾಣ ಯಾವ ನೆಗುತ್ತಾನ ಅವಂಗ ಕೊಟ್ಟ ಲಗ್ನ ಮಾಡಂದ.
ಹೌದಲ್ಲ.
ಆದ್ರ ಜರಾನ ಫರಕ್ ಆಗೈತ್ರಿ ಮುಂದೆ ಬಂದ.
ಹೆಂಗ್ರಿ?
ಏ ಇಲ್ಲ ಅಂತೀರಿ ಏನೇನ, ಏನು ಇಲ್ಲದ ನಿನಗೇನ ಕೋನ.
ನಾ ಕೋನ
ಏ ಓಂ ನಾದ ಒಂದೇ ಇತ್ತ ಅಂತೀರಿ, ಅದನರಿ ಯಾವ ನೋಡ್ಯಾನ.
ಅಂದ್ರಿ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಓಂ ನಾದ ಒಂದೇ ಇತ್ತ ಅಂತೀರಿ, ಅದನರಿ ಯಾವ
ಏ ಅದು ಯಾವ ನೋಡ್ಯಾನ ಹಾಗೆ ಆಗ ಹಾಗೆ ಆಗ ಹಾಗೆ
ನಾದದೊಳಗೆ ಬೀಜ ಇಲ್ಲದೆ ಹ್ಯಾಂಗ?
ಆಗ ಹೆಂಗ್ಯವ?
ಆ ಬೀಜ ಯಾವ ಕೊಟ್ಟಾನ, ಅದರೊಳಗ ಯಾವ ಹುಟ್ಟ್ಯಾನ?
ಹೊಟ್ಯಾನ
ಏ ಬೀಜಿನ ಮಗ ಈ ಕೈ ಬೀಜ ಬಾಡ್ಯ, ಇದನ್ ಯಾವ ಬರದೇಟ ಹಿಂಗ ತಮ್ಮ ಇದನ್ ಯಾವ.
ಬರ್ದು ಇಟ್ಟಾನ ಇದನ್ನ ಯಾವ ಬರ್ದಿಟ್ಟಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಬೀಜಿನ ಮಗ ಈ ಕೈ ಬೀಜ ಬಾಡ್ಯ, ಇದನ್ ಯಾವ ಬರದೆ ಹಿಂಗ ತಮ್ಮ ಇದನ್ ಯಾವ ಬರದೆ.
ಇದನ್ನ ಯಾವ ಬರ್ದಿಟ್ಟಾನ ಇದನ್ನ ಯಾವ ಬರ್ದಿಟ್ಟಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಮೂಲ ಸೃಷ್ಟಿ ಮಾತ ಬಹಳ ಗುಮ್ಮ ಐತಿ.
ಐತಿ. ಹೌದುವ.
ಏ ಕೇಳು ನಿನ್ನ ಗುರವಿನ, ತಿಳಿಲಾರ್ದ ಬಂದ್ಯೋ ಅಜ್ಞಾನ.
ನಾ ನಾನ
ಏ ಆದಿ ಪುರುಷ ಮೊದಲ್ಯಾವಲ್ಲಿ ಹುಟ್ಟಿದ ಹೇಳಿ ಮಾಡೋ ಗಾಯ.
ಗಾಯನಾಗೆ ಆಗ ಹಾಗೆ ಆಗ ಹಾಗೆ
ಏ ಆದಿ ಪುರುಷ ಮೊದಲ್ಯಾವಲ್ಲಿ ಹುಟ್ಟಿದ ಹೇಳಿ ಮಾಡೋ.
ಹೇಳಿ ಮಾಡೋ ಗಾಯನಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಹೇಳ್ತಾರೋ?
ಮತ್ತೇನ್ ಹೇಳ್ತಾರಿ?
ಎಲ್ಲದಕ್ಕೂ ನಾ ಬೇಕ, ನಾ ಹೆಚ್ಚಿನವಂತ ಹೇಳತ್ತೇನ್ರಿ.
ಹೌದು ಹೌದಲ್ಲ.
ಮಾ ಇದು ಅಲ್ಲದ ಇನ್ನೊಂದು ಮಾತು ಕೇಳ್ಯಾನ.
ಮತ್ತೆ ಇನ್ನೊಂದು ಖುರಾನ್ ವಿಷಯನ ತಂದಾನ.
ಏ ಇರ್ಲಿ, ಅನಕೈಗೊಂದು ಮಾತು ಕೇಳ, ಪ್ರಶ್ನೆ ಬಿಡುಗಡೆ ಆಗಲಿ.
ಆಗ್ಲೇ ಅಲ್ಲಿಲ್ಲ.
ಅವನು ನಮ್ಮ ಇಟ್ಕೊಂಡು ಹೋಗ್ತಾನಂದ್ರ ಅವನು ಬೇಡ.
ಹೌದಲ್ಲ.
ನಾವೇನು ಕೇಳಿದೀವು?
ಏನಂತ್ರವ?
ಬ್ರಹ್ಮ ವಿಷ್ಣು ಮಹೇಶ್ವರ 24 ತಾಸು ಹೆಂಡ್ರ ಮಗಲಾಗಿದ್ದಾಗ ಮಕ್ಕಳಕ್ಕಾಗಿಲ್ಲ ಅಂದಾಗ ಅಲ್ಲಿ ನಿಮ್ಮ ಪಾರ್ವತಿ ಲಕ್ಷ್ಮೀ ಸರಸ್ವತಿ ಅವ್ರ ದೋಷ ಐತಿ, ಅವ್ರಿಗೆ ಶ್ರಾಪ ಆಗೈತಿ, ಶ್ರಾಪ ಕೊಟ್ಟವ್ರ ಹೆಸರೇನು ಅಂತ ಕೇಳತ್ತೇರಿ.
ಏನ್ ಹೇಳ್ತಾನು? ಹಾ. ಹಾ ಕೇಳಿ ಅಂದ್ರಲ್ಲ.
ಬ್ರಹ್ಮ, ವಿಷ್ಣು, ಮಹೇಶ್ವರ, ಸರಸ್ವತಿ, ಪಾರ್ವತಿ, ಲಕ್ಷ್ಮಿ, ಇವರಿಗೆ 6 ಮಂದಿಗೆ ಯಾವ ಸಪ್ತ ಋಷಿಗಳ ಶ್ರಾಪ ಆಗೈತಿ.
ಹೌದಾ? ಖರೆ ಐತಲ್ಲ ತಂಗಿ.
ಏನಂತ ಹೇಳಿ?
ಏನಂತೀವ?
ಸಪ್ತ ಋಷಿಗಳ ಶ್ರಾಪ ಹೆಂಗಾತು?
ಹ್ಯಾಂಗ?
ಈ ಸಪ್ತ ಋಷಿಗಳ ನಿನ್ನ ಮಕ್ಕಳಿದ್ದಂಗ ನಾವ.
ಹೌದು ಹೌದು.
ಬ್ರಹ್ಮ, ವಿಷ್ಣು, ಮಹೇಶ್ವರ ನಿಮ್ಮ ಹೆಸರ ಮೇಲೆ ಕೂತ್ಕೊಂಡು ತಪ್ಪಾಗೈತಿವಿ ನಾವ.
ಖರೆ ಐತಲ್ಲ.
ನೀವ ನಮಗ ತಾಯಿ ತಂದೆ.
ಹೌದು.
ಅವ್ರ ಈ ಸಪ್ತ ಋಷಿಗಳಲ್ಲಿ ಒಂದು ಜ್ಞಾನೋದಯ ಆತ.
ಹಾ, ಹೆಂಗ್ರಿ?
ಜರ್ ಕರ್ತ ಇವರ 3 ಮಂದಿ 6 ಮಂದಿ ಕೂಡ್ಕೊಂಡು ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳ ಮಾಡಿದ್ರೆ ನಮ್ಮ ಕಡೆ ಇವ್ರ ಚಿತ್ತ ಬೀಳಂಗಿಲ್ಲ.
ಹೌದು ಹೌದು
ಮಕ್ಕಳ ಮ್ಯಾಲ ವ್ಯಾಮೋಹ, ಮಕ್ಕಳ ಮ್ಯಾಲ ಭಕ್ತಿ, ಮಕ್ಕಳ ಮ್ಯಾಲ ಮೋಹ ಹೋಗ್ತೈತಿ ಅಂತ ಹೇಳಿದಾಗ ಆವಾಗ ಸಪ್ತ ಋಷಿಗಳು ಅವ್ರಿಗೊಂದು ಮಾತು ಹೇಳ್ಯಾರ.
ಹೌದು ಹೌದು. ಏನಾಯ್ತು? ಏನಂತ ಹೇಳಿದ ತಂಗಿ?
ಜರ್ ಕರ್ತ ನೀವು ಗಂಡ ಹೆಂಡತಿ ಕೂಡಿ ಭೋಗ ಕೊಟ್ಟ ಮಕ್ಕಳ ಹಡದ್ರ ನಿಮ್ಮದ ಸಾವು ನಿಶ್ಚಿತ ಐತಿ ಅಂತ ಹೇಳಿ ಬ್ರಹ್ಮಾಂಡ ಎಲ್ಲ ಸುಟ್ಟ ಬೂದಿ ಆಗಲಿ ಅಂತ ಹೇಳಿ ಅವ್ರಿಗೆ ಶ್ರಾಪ ಆಗೈತಿ.
ಹೌದು.
ಯಾರ್ದ?
ಯಾರ್ದ್ರಿ?
ಸಪ್ತ ಋಷಿಗಳ ಶ್ರಾಪ ಆಗೈತಿ. ಯಾರ ಶ್ರಾಪ ಆಗೈತಿ ಅಂದೆಲ್ಲ?
ಹಾ,
ಸಪ್ತ ಋಷಿಗಳ ಶ್ರಾಪ ಆಗೈತಿ. ಅದರ ಸಂಬಂಧ ಅವರಿಗೆ ಭೋಗ ಕೊಟ್ಟ ಮಕ್ಕಳ ಮಾಡೋ ತಾಕತ್ ಅವ್ರ ಇಲ್ಲ.
ಹೌದು. ಬರ್ಕೋ ಕಾಗದ ಮೇಲೆ.
ಇದು ಬರ್ಕೋ ನಿನ್ನ ಲೆಕ್ಕ.
ಹಾ, ಕೈ ಮೇಲೆ ಬರ್ಕೋ.
ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ಎಲ್ಲ ನಾವ ಬಿಡಿಸ್ಕೋತ ಬಂದದೀವಿ ನಿನ್ನ ವ್ಯವಹಾರ.
ಹೌದು ಹೌದಲ್ಲ.
ನೀ ಏನು ಮಾಡ್ಲತ್ತಿದಿ?
ನೀವು ಹರದೇಶ ಕೇಳೋ ಬರೇ
ಇವನು ಸೀರೆ ಉಡಿಸ್ರು, ಇವನ ನಾನ ಗಂಡ ಆಗ್ತಾನ, ಇವನ ಹೆಣ್ಣಾಗ್ಲಿ ಒಮ್ಮೆ.
ಹಿಂಗತ್ರಿ. ಸೀರೆ ಉಡು, ಸೀರೆ ತರ್ತಾರೆ ಕಮಿಟಿ ಅವರು.
ಬರೇ ನಾನ ಹೇಳುದ, ನಾನ ಹೇಳುದ, ಮತ್ತೆ ನೀ ಎದಕ್ಕೆ ಬಂದದಿ ಇಲ್ಲಿ?
ಹ್ಞೂ ಬಂದಾನ.
ಅಲ್ಲ, ಅದಕ್ಕೆ ಏನಾಗ್ತತಿ?
ಹಾ, ಏನಾಗ್ತದೆ ತಂಗಿ?
ಈಗ ಎಲ್ಲವನ್ನ ಕಡೆ ಬಂದಾರಿ ಸಣ್ಣಂಗೆ.
ಹಾ, ಬಂದಾರ್ಲೆ.
ಏನಂತ ಹೇಳಿ?
ಏನಂತೀವ?
ನಿಮ್ಮ ಎಲ್ಲವ ಅಲ್ಲದ ಕೆಲಸ ಮಾಡಿಳು, ಅದಕ್ಕ ಕಡಸ್ಕೊಂಡಾಳ ಮಗನ ಕೈಯಾಗತ್ತ.
ಹಾ ಅಂತ ಹೇಳ್ಯಾನ್ರಲೆ.
ಅಲ್ಲದ ಕೆಲಸ ಆಕಿ ಮಾಡ್ಯಾಳತ್ತ, ನಿನಗೆ ಯಾವ ಮಗ ಹೇಳ್ಯಾನ
ಏ, ಯಾವ ಹೇಳ್ಯಾನ ನಿನಗೆ?
ನೋಡು.
ಹಾ,
ಯಾವ ಮಲಪ್ರಭಾ ನದಿದಿಂದ ನೀರು ತರ್ಲಾಕ್ ಹೋಗ್ತಿದ್ರು ದಿನನಿತ್ಯ.
ಹೌದವ.
ಜಮದಗ್ನಿ ಋಷಿ ಪೂಜೆ ಮಾಡುವಾಗ ಮಲಪ್ರಭಾ ನದಿದಿಂದ ನೀರು ತರ್ಲಾಕ್ ಹೋಗುವಂತ ಟೈಮ್ದೊಳಗ ಅಲ್ಲಿ ಒಬ್ಬ ಗಂಧರ್ವ ಋಷಿ ಏನ್ ಮಾಡಿದ ಮುನಿ, ತನ್ನ ಮಡದಿಯರನ್ನ ಕರ್ಕೊಂಡ ಚೆಲ್ಲಾಟ ನಡೆಸಿಬಿಟ್ಟಿದ್ದ ನೀರಾಗ.
ಹೌದ್ರಿ. ಅವಾಗ ಏನಾಯ್ತ್ರಿ? ಹಾ, ಏನ್ ಮಾಡಿದೇವ? ಹೌದ್ರಲ್ಲ.
ಚೆಲ್ಲಾಟ ನಡೆಸಿದಾಗ ಇಕ್ಕಿನ ಎದುರು ಬಿತ್ತವ್ರ ಮೈ ಮ್ಯಾಲ.
ಅವಾಗ ಏನಾಯ್ತ್ರಿ?
ಅವ್ರನ್ನೇನು ನೋಡುತ್ತ ನಿತ್ತಳಲ್ಲ, ಮಡಿಲಿ ಜಳಕ ಮಾಡಿ ಉಸಿಕಿನ ಕೊಡ ಹಾವಿನ ಸಿಂಬಿ ಮಾಡಿ ತಲೆ ಮ್ಯಾಡಿ ಇಟ್ಕೊಂಡು ಬರುವಾಗ ಈಕಿನ ಎದುರು ಬಿತ್ತ ಋಷಿ ಮುನಿಗಳ ಮ್ಯಾಗ.
ಹೌದು. ಹಾ, ಅವಾಗ ಏನಾಯ್ತು?
ಗಂಧರ್ವಗಳ ಹೆಂಡ್ರ ಮ್ಯಾಲ ಗಂಧರ್ವನ ಮ್ಯಾಗ ಬಿದ್ದಾಗ ಆ ಕಡೆ ಏನು ದೃಷ್ಟಿ ಹೋತು ನೋಡು, ಉಸಿಕಿನ ಕೊಡ ಹೊಡಿತು, ಹಾವಿನ ಸಿಂಬಿ ಹರ್ಕೊಂಡು ಹೋತು.
ಹೌದು. ಹಾ, ಹೋಯ್ತಲ್ಲ. ಹೌದು.
ಪೂಜೆಗೆ ಬರ್ಲಾಕ ತಡ ಆತ ಜಮದಗ್ನಿ ಅಂದ, ಏ ಇಲ್ಲ ರೇಣುಕ, ದಿನನಿತ್ಯ ಕರೆಕ್ಟ್ ಟೈಮ್ಗೆ ಬರಕ್ಕೆ ಹಿಂದೆ ಯಾಕೆ ಬಂದಿಲ್ಲ ಅಂದ ತಕ್ಷಣ ಎಲ್ಲ ತಿಳಿದಿತ್ತು.
ಹಾ, ಯಾಕೆ ತಡ ಮಾಡಿದ್ವಿ? ಹೌದಲ್ಲ. ಹಾ,
ಬರೇ ಅವ್ರನ್ನ ನೋಡಿದ್ದಕ್ಕಾಗಿ ಹೇಳ್ತಾನ ತನ್ನ 4 ಮಂದಿ ಮಕ್ಕಳಿಗೆ, ವಸು, ವಿಶ್ವವಸು, ಕಣ್ವ, ಭರತ್ ಕಣ್ವ, 4 ಮಂದಿ ಗಂಡ ಮಕ್ಕಳು ಪರಶುರಾಮನ ಬಿಟ್ಟ ಅವ್ರಿಗೆ ಮೊದಲು.
ಹೌದು. ಏನಂತ ಹೇಳ್ತಾನ ತಂಗಿ? ಹೌದು ಹೌದು
ನಾಲ್ಕು ಮಂದಿ ಮಕ್ಕಳಿಗಂದ, ಏ ನನ್ನ ಪೂಜೆ ಟೈಮಕ್ಕ ತಂದು ನಿಮ್ಮ ಅವು ನೀರು ಕೊಟ್ಟಿಲ್ರು, ಈಗಿನೀಗ ರುಂಡ ಕಡಿರೇಕಿದ.
ಹಾ ಹೌದಲ್ಲ.
ನಾಲ್ಕು ಮಂದಿ ಮಕ್ಕಳು ಅತ್ತಾರ, ಏಯಪ್ಪ ಜನ್ಮ ಕೊಟ್ಟದು ತಾಯಿ, ಅಕ್ಕಿನ ಹೆಂಗ ರುಂಡ ಕಡಿನು ನಾವ, ನಮ್ಮ ಪ್ರಾಣ ಕೊಡ್ತೀವಿ ಖರೆ, ಅಕ್ಕಿ ಪ್ರಾಣ ತೆಗ್ಯಾವ್ರಲ್ಲ ನಾವು ಅಂದಾಗ ಸುಟ್ಟು ಬೂದಿಯಾಗಿ ಬೀಳ್ರಿ ಮಕ್ಕಳ್ರಿ ಅಂತಂದ.
ಏನಂತ? ಹಾ ಖರೆ ಐತಿಲ್ಲ. ಅವಾಗ ಏನಾಯ್ತು?
ಸುಟ್ಟು ಬೂದಿಯಾಗಿ ಬಿದ್ರ ನಾಲ್ಕು ಮಂದಿ ಯಾರ್ಯಾರ?
ಯಾರ್ಯಾರಿ?
ವಸು, ವಿಶ್ವವಸು, ಕಣ್ವ, ಭರತ್ ಕಣ್ವ.
ಹೌದು ಹೌದು.
ನಾಲ್ಕು ಮಂದಿ ಬೂದಿಯಾಗಿ ಬಿದ್ದಾಗ ಪರಶುರಾಮನ ಕರೆದ.
ಏನ್ ಮಾಡ್ತಾನು?
ಪರಶುರಾಮನ ಕರೆದ ಹೇಳ್ತಾನೆ, ಏ ರಾಮ, ಪರಶುರಾಮ ಈಗಿನ ಇವಾಗ ನಿಮ್ಮ ಅವನ ರುಂಡ ಕಡಿ ಅಂದಾಗ ಅವಾಗ ಇವನ ಪರಶುರಾಮನ ನೆದರ್ ಹೋತ್ ನಾಲ್ಕು ಮಂದಿ ಅಣ್ಣತಮ್ಮರ ಸುಟ್ಟುಕೊಂಡ ಬೂದಿಯಾಗಿ ಬಿದ್ದಿರ ಅವ್ರ ಮ್ಯಾಲ.
ಏನಂತ ಹೇಳ್ತಾನು? ಹೌದಲ್ಲ. ಹೌದ್ರಿ.
ಜರ್ ಕರ್ತು ವಾಲತಿಯ ನಾನು ಸುಟ್ಟು ಬೂದಿ ಮಾಡ್ತಾನೆ.
ಹೌದಾ?
ಸಿಟ್ಟು ಕೆಟ್ಟೈತಿ ಇವಂದ.
ಹಾ
ಮೊದಲ ಜಮದಗ್ನಿ, ಜಮ ಅಗ್ನಿ, ಅಗ್ನಿಕಿತನು ಹೆಚ್ಚಿತ್ತವನ ಸಿಟ್ಟ.
ಹೌದು. ಹಾ ಅಗ್ನಿ ಹೌದು ಹೌದು ಹೌದು.
ಇವನಲ್ಲಿ ಸಿಟ್ಟು ಅನ್ನುವಂಥದ್ದು ಬೆಂಕಿ ಅಂತದ ಜಮ ಆಗಿ ಕೂತಿತ್ತು, ಅದಕ್ಕೆ ಜಮದಗ್ನಿ ಅಂತ ಬತ್ತವಂಗ.
ಹೌದ್ರಲ್ಲ.
ಹಂಗ ಬರೇ ನೋಡ್ರ ಸುಟ್ಟರೆ ನೋಡ್ರ ಸುಟ್ಟು ಸಾಯ್ತಿದ್ರ.
ಹಾ ಹೌದು ಹೌದು.
ಅವಾಗ ಒಂದ್ ದಗದಾತ, ನಾನು ಜರ್ಕರ್ ವಾಲ್ಲನೆ ಅಂದ್ರ ಇನ್ ನಾ ಇವ್ರಗತ್ಲೆ ನಮ್ಮ ಅಣ್ಣಗಳ್ಗತ್ಲೆ ನಾನು ಬೂದಿಯಾಗಿ ಬೀಳೋದಾಗ್ತತೆ ತಿಳ್ಕೊಂಡ ತನ್ನ ಜೀವಕ್ಕ ಅಂಜಿ, ಯಪ್ಪ ನಾ ಕಡಿತನ ಖರೆ, ನನಗ 3 ವರ ಕೊಡ್ಬೇಕು ನೀ ಅಂದ.
ಏನಾತು? ಹಾ ಹೌದು. ಹಾ ಏನ್ ಮಾಡ್ತಾನ? ಯಾವ್ಯಾವು?
ಇವ್ರನ್ನ ಕಡಿತನ ಅವಾಗ ಅಂದಿವ ಜಮದಗ್ನಿ, ಮೊದಲು ಕಡಿ, ಹಿಂದಾಗಡೆ ಬೇಡ ವರ ಅಂದ.
ಹೌದಲ್ಲ. ಕಡಿ ಏನ್ ಬೇಡ್ತಿ? ಬೇಡ.
ರೋಂಡ ಕಡದ ಬಳಕ ವರ ಬೇಡದ.
ಹಾ ಏನಂತ ಬೇಡದವ?
ಇವತ್ತು ಅವು ಕಮ್ಮಿ ಅದಾಳತ್ ಹೇಳ್ತಿ, ಕಡದಿದ್ದಿ ಬಿಡಬೇಕಾಗಿತ್ತು, ಹೊಳ್ಯಾಕ ಕೇಳ್ತಿದ್ದಿ?
ಹೌದು. ಹಾ ಯಾಕೆ ಕೇಳ್ತಿದ್ದಿ?
ಅವ್ವ ಬ್ಯಾಡತ್ ಕಡದಿದ್ದೆ ಬಿಟ್ಟು ಬಿಡ್ಬೇಕಲ್ಲ, ಹೊಳ್ಳೆ ಕೇಳಿದಿ.
ಕಡ್ದಲ್ಲ. ಹೌದು.
3 ವರ ಕೇಳಿದಿವು.
ಹಾ ಏನಂತ?
ಏನಂತೇಳಿ, ಯಪ್ಪ ನಮ್ಮ ಅವನ ಕಡಿ ಅಂದಿ, ನಿನ್ನ ಸಿಟ್ಟಿಗೆ ಅಂಜಿ ನನ್ನ ತಾಯಿನ ಕಡ್ದ, ನನಗೆ ಜಗತ್ತಿನೊಳಗೆ ತಾಯಿ ಬೇಕ, ನನ್ನ ತಾಯಿ ಅಂದ್ರೆ ಹೆಚ್ಚಿನ ನನ್ನ ತಾಯಿ ಬೇಕಂದಾಗ ತಾಯಿ ಎದ್ದು ಬಂದಳ.
ಹಾ ತಾಯ್ದು ಹಣದೈತಿ ಬೇಕು ನನಗೆ. ಹೌದು.
ಅವಾಗ ಹೇಳ್ತಾನ ಮತ್ತೊಂದು ವರ, ನಾಲ್ಕು ಮಂದಿ ಅಣ್ಣಗಳನ್ನ ಸುಟ್ಟು ಬೂದಿ ಮಾಡಿಯಲ್ಲ, ನನಗೆ ಅಣ್ಣತಮ್ಮರ ಬೇಕು ಅಯ್ಯಪ್ಪ, ನನ್ನ ಅಣ್ಣಗಳನ್ನ ಎಬಿಸಂದ.
ಏನಂತ? ಹೌದು. ಹಾ ಆವಾಗ ಎದ್ದು ಬದುಕ ಆತ್ಲ.
ಅಣ್ಣಗಳು ಎದ್ದು ಬರ್ಬೇಕಾತ. ಅವಾಗ ಲಾಸ್ಟ್ನೇದೊಂದು ವರ ಕೇಳ್ದ, ನಿನ್ನಲ್ಲಿ ಸಿಟ್ಟು ಅನ್ನುವಂಥದ್ದು ಭಾಳ ಕೆಟ್ಟೈತಿ, ಸಿಟ್ಟು ಅನ್ನುವಂಥದ್ದು ಸುಟ್ಟೋಗಿ, ಇದು ನನ್ನ ಮೂರನೇ ವರ ಅಂದ.
ಯಾವುದು? ಹೌದು ಹೌದು ಹೌದಲ್ಲ.
ಯಾವಾಗ ಜಮದಗ್ನಿ ಸಿಟ್ಟು ಅನ್ನುವಂಥದ್ದು ಸುಟ್ಟು ಹೋಗದ, ಆಮೇಲೆ ಕಾರ್ತಿಕ ವೀರಾರ್ಜುನ ಬಂದು ಜಮದಗ್ನಿ ವಧ ಮಾಡ್ಬೇಕಾತ.
ಹೌದು ಹೌದಲ್ಲ.
ಜರ್ಕರ ಅದ ಸಿಟ್ಟು ಅವನಲ್ಲಿ ಇತ್ತಂದ್ರ ಕಾರ್ತಿಕ ವೀರಾರ್ಜುನ ಮರ್ದನ ಮಾಡ್ತಿದ್ದವ.
ಹಾ ಖರೆ ಖರೆ ಐತಿ.
ಮತ್ತ ಅದೊಂದ್ರಿ, ನಿನಗೇನು ಕೇಳೇನ್ಯ, ಎಲ್ಲವನ್ನ ಕೂಡದಾಗ ನಿಮ್ಮಂಥವು ಎಷ್ಟೋ ಜೋಗಾಪುಗಳು ಸೀರೆ ಊಟ ತಿರುಗಲತ್ತಾವ, ಏನು ಕಾರಣಕ್ಕಂತ ಕೇಳೇನಿ.
ಮತ್ತೇನ್ರಿ? ಏನಂತ್ರಿ? ಹಾ ಕೇಳಿದೇವ್ರಲ್ಲ.
ಅದನ್ನ ಹೇಳಬೇಕಾಗಿತ್ತಲ್ಲ ನೀವು ಗಂಡ ಆಡೋರು.
ಇಲ್ಲ
ಇವ್ರು ಹೇಳೋರ ಅಲ್ರಿ,
ಹೇಳವ್ರಲ್ಲ.
ಏನೂ ಇಲ್ಲದ ಬರೀ ಹೊಯ್ಕೊಳ್ಳೋ ಮಟ್ಟದ ನೀವು ಟೇಜ್ ಮೇಲೆ.
ಮತ್ತೆ ಅಲ್ಲಿ ಹೋಗಿ ಭಿಕ್ಷೆ ಯಾಕೆ ಬೇಡದೆ ಅಂತ ಕೇಳಿದೆವು.
ಹಾ
ನಮಗೇನು ಹೇಳ್ತಾನ ಆಗಲೇ ಪದ ಮುಗಿಯನ ರೊಕ್ಕ ಕೊಡ್ರಪ್ಪ ಅಂತ ಅಂದಿದ್ದೀವಲ್ಲ ನಾವು.
ಹಾ ನಾವೇನಂದೀವಿ, ಪದ ಹಾಡುತ್ನ್ಯಾಗ ರೊಕ್ಕ ಕೊಡಬೇಡ್ರಿ, ಹಾಡಿನ ರಶ್ ಹೋಗ್ತೈತಿ, ಪದ ಮುಗಿದ ಮೇಲೆ ಕೊಡ್ರಿ ಅಂತ ನಾವ್ ಅಂದೀವ.
ಏ ನೀವು ಬೇಡ್ಕೊಳ್ಳೋರು ಅಂತ ಏನು?
ನಾವು ಬೇಡ್ಕೊಳ್ಳೋರತ್ತ
ಎಷ್ಟು ಮನೆ ಮನೆ ಬೇಡ್ಕೊಂಡಿ ಇವು?
ಯಾರ? ನನ್ನ ಕೈಯಾಗ ಸಿಕ್ಕ ನೀ ಬೇಡ್ಕೊಂಡು ತಿಲ್ಲಾತಿದಿ, ಅದನ್ನ ನೋಡ
ಹಾ ಮೊದಲು ನೋಡ್ಕೋ.
ಎಷ್ಟೋ ತಿರುಗಲಾತ್ಯಾವ.
ಹಾ
ಬರೇ ಕೈಯಾಗ 1 ಕಿಲೋ ಬಂಡಾರ ಚೀಲ ಹೊರಸ ಸೊಂಟದಾಗ ನಮ್ಮ ಹೆಣ್ಮಕ್ಳು ಏನಾಗತ್ತೀವ್ರು ನಾವು?
ಅಯ್ಯ ಅದಕ್ಕಿಂತ ಹೆಚ್ಚಿಗ್ರಿ
ಅದಕ್ಕೆ ತುತ್ತು ಆಗ್ಯಾರ ಇವ್ರು 3 ಮಂದಿ ಜೋಗಾಪುಗಳು ಸುಣ್ಣಾಳದವ್ರು.
ಎಲ್ಲಿ ಬೇಕಾದಲ್ಲಿ
ಹ್ಯಾಂಗ ನೋಡ್ರಿ, ಎಲ್ಲ ಒಂದು ರಾಂಡಿ ಹುಣ್ಣಿಮೆ ಮುತ್ತೈದು ಹುಣ್ಣಿಮೆ ಬರ್ತೈತಿ. ಕವಲು ಕುಡುನು ಆಕಿಗೆ ರಾಂಡಿ ಹುಣ್ಣಿಮೆ ಬತ್ತಂದ್ರ ಬಳಿ ಹೊಡ್ಕೋತಾರೋ, ಮುತ್ತೈದು ಹುಣ್ಣಿಮೆ ಬತ್ತಂದ್ರ ಮುತ್ತೈದೆಯರ್ ಆಗ್ತಾರ.
ಹೌದಲ್ಲ?
ಇವ್ರು ಜೋಗಪ್ಪ ಒಬ್ಬ ಗಂಡ ಮಗ ಅಲ್ಲ, ಎಲ್ಲವನ ಗಂಡ ಸತ್ತಾನೋ ಆಕಿ ಬಳಿ ಹೊಡ್ಕೋತಾಳ.
ಏ ಹೌದಲ್ಲ, ಓಡ್ಕೋತಾಳು.
ಈ ಜೋಗಪ್ಪನ ಗಂಡ ಯಾವ ಸಾಯ್ತಾನ, ನೀವ್ಯಾಕೆ ಬಳಿ ಹೊಡ್ಕೋತಾನ ಆಕಿ ಮುಂದೆ?
ಆ ನೀ ಯಾಕೆ ಓಡ್ಕೋತ್ರಿ ಮೂರು ಮಂದಿ? ನಿಮ್ಗ ಗಂಡ ಯಾವ ಸತ್ತ?
ನಿಮ್ಮ ಗಂಡ ಯಾವ ಸತ್ತ?
ಏ ಬರೋಬ್ಬರ ಐತಿ.
ಮತ್ತು ಮುತ್ತೈದಿ ಹುಣ್ಣಿಮ್ಯಾಗ ಆಕಿ ಬಳಿ ಹಾಕೊಂದಳಂದ್ರ ನೀನು ಬಳಿ ಹಾಕೋತಿ.
ಏ ಹಾಕೋತಾನ ನೋಡ್, ತಾಲೂಕ ಜಿಲ್ಲಾ ಪೋಸ್ಟ್ ಇವೆಲ್ಲ ಇವನ್ ಕಿವ್ಯಾಗ ತುಂಬ್ಯಾವ,
ನಿನ್ನ ಗಂಡ ಯಾವ ಹುಟ್ಟಿ ಬಂದ ಅವಾಗ? ತಾಲೂಕಾ ಜಿಲ್ಲಾ ಪೋಸ್ಟ ಎಲ್ಲ ಕಡೆ ತುಂಬಿ ಹೋಗ್ತೇನ.
ಇವೆಲ್ಲ ಕಿವ್ಯಾಗ ತುಂಬ್ಯಾವ. ಹೆಣ್ಮಕ್ಳಿಗೆ ಹೆಚ್ಚಿಗೆ ಅದಾವ ಸಾಮಾನ್ಯ ಇವಂಗ. ಸಾಹಿತಿಗಳು ಸಾಹಿತಿಗಳು
ಹಿಂಗ್ಯಾನು ಸಾಹಿತ್ಯನ ಸಾಮಾನನ ಬೇಡ, ಅದು ಅಪಾರ್ಥ ಆಗ್ತತಿ.
ಹಿಂಗರ ಏನಂತ?
ಅದಕ್ಕೆ ಈಗೇನು ಹೇಳತ್ತೇನೋ, ನಿಮ್ಮ ಪರಶುರಾಮ, ನಮ್ಮ ಪರಶುರಾಮ ಭಾಳ ದೊಡ್ಡವದಾನೋ ಹೆಚ್ಚಿನವದಾನ ಅಂತ ಹೇಳತ್ತೇನೋ.
ಹಾ ಹೇಳ್ತಲ್ಲ,
ನಿನ್ನ ಪರಶುರಾಮನ ಒಂದಾನೊಂದು ಟೈಮ್ದೊಳಗೆ ಕಮ್ಮಿ ಮಾಡಿ ಇಟ್ಟೈತಿ ನನ್ನ ಹೆಣ್ಣ.
ಹೌದು ಹೌದು ಹೇಳಿವ.
ಹೇಳ್ತಾನೆ ಕೇಳ. ಇದು ಅಲ್ಲದ ಗಂಡ ಹಾಡೋರು ಏನೇನ ಕೇಳ್ತಾ,
ಏನ ಕೇಳ್ತಾರೋ? ಹೌದು,
ಏ ಪರಶುರಾಮ ದೊಡ್ಡ ಒಂದಿ ನಿತ್ತ ಮಂದ್ಯಾಗ,
ಮಂದ್ಯಾಗ
ತಮ್ಮ ಪರಶುರಾಮ ಸಹಿತ ಸೋತನ ಹೆಣ್ಣಿನ ಕೈಯಾಗ, ತಮ್ಮ ಒಂದ ಒಂದ ದಗದ ಆಗಿತ್ತಾಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಏ ಭೂಮಿ ತೂಕದ ಬಾಣ ಹೊತ್ತ ತಿರುಗತ್ತಿದ್ದ ಪರಶುರಾಮ,
ಹೌದುವ.
ಏ ಭೂಮಿ ತೂಕದ ವಜನ ಇತ್ತು ಬಾಣಾವ, ಅದನ್ನ ಹೊತ್ತಗೊಂಡ ತಿರುಗಾಡುತ್ತ ತಿರುಗುತ್ತಿದ್ದ ಆವಾಗ.
ಅವಾಗ ಅದು ಆವಾಗ ಹಾಗೆ ಆಗ
ಆಗೆ ಆಗ ಆಗೆ
ಭೂಮಿ ತೂಕದ ಬಾಣ ತಿರುಗಾಡುತ್ತ ಬಂದ ಕೇಳ್ರಿ,
ಆಗ ಏನು ಮಾಡ್ತಿದ್ದವ?
ಆ ಬಾಣ ತಂದ ಇಟ್ಟನ ಜನಕ ರಾಜನ ಮನೆಯಾಗ.
ಯಾಗ
ಮನ್ಯಾಗಿಟ್ಟ ಒಂದ ಗಳಿಗೆ ಹೊರಗ ಬಂದಿದ್ದು ಆಗ. ಅಲ್ಲಿ 7 ವರ್ಷದ ಸೀತಾದೇವಿ ಇದ್ಳು ಆವಾಗ.
ಆವಾಗ
ಏ ಭೂಮಿ ತೂಕದ ಬಾಣ ಒಟ್ಟ ಯಾರಿಗೆ ಅದು ನೆಗುತ್ತಿದ್ದೇ ಅಲ್ಲ,
ಇಲ್ಲ ಏನೈತವ?
ಬರೇ 7 ವರ್ಷದ ಕೂಸ ಇದ್ದಳ ಸೀತಾವ.
ಆವಾಗ
ಇವ ತಿರುಗಾಡುತ್ತ ಬಾಣ ಇಟ್ಟ ಬಂದಿದ್ದು ಹೊರಗ.
ಆವಾಗ ಹಾಗೆ ಆಗ
ಆಗೆ ಆಗ ಆಗೆ
ತಿರುಗಾಡುತ್ತ ಬಂದ ಬಳಿಕ ಸೀತಾದೇವಿ ನೋಡ್ಯಾಳ,
ಆಗ ಏನು ಮಾಡ್ತಾಳು?
ಭೂಮಿ ತೂಕದ ಬಾಣ ಎತ್ತಿ ಹಿಡದಳ ತನ್ನ ಕೈಯಾಗ.
ಕೈಯಾಗ
ಅದನ್ನ ಕುದುರಿ ಮಾಡಿ ಆಟ ಆಡ್ತಿದಳ ಹೊರಗ ಅಂಗಳಾಗ. ಆಕಿ ಆಡುದ ನೋಡಿ ನಾಚನ ಪರಶುರಾಮ ಮನದಾಗ.
ಏ ಭೂಮಿ ತೂಕದ ಬಾಣ ಒಂದ ಹೆಣ್ಣ ನೆಗಿವೈತಿ ಅಂದ್ರ ಈಗ
ಈಗ ಏನಾಯ್ತು?
ಏ ಓಡಿ ಬಂದ ಹೇಳತಾನೋ ಜನಕ ರಾಜ, ಇದು ಸಣ್ಣ ಅವತಾರ ಅಲ್ಲೋ ಯಪ್ಪ ನಿನ್ನ ಮನೆಯಾಗ.
ಜಾಗ ಮ್ಯಾಗ ಆಗೆ ಆಗ
ಆಗೆ ಆಗ ಆಗೆ
ಆಕಿ ನೆಗಿದ ಬಾಣ ಇದನ್ನ ನಾ ತೊಂಡ ಹೋಗುವುದಿಲ್ಲ,
ಇಲ್ಲ. ಮತ್ತೇನಾಯ್ತವ?
ಇದ ಬಾಣ ಮಾತ್ರ ಇರ್ಲಿ ರಾಜ ನಿನ್ನ ಮನೆಯಾಗ. ಈಕಿದು ಸಾಕ್ಷಾತ್ ಲಕ್ಷ್ಮಿ ಅವತಾರ ಐತ್ಯೋ ಇದರಾಗ. ಮುಂದ ಸೀತನ ಲಗ್ನ ಆಗುವಂತ ಟೈಮದೊಳಗ ಏ ಈ ಬಾಣ ಯಾವ ನೆಗುವ ತಾನ ಅವನಿಗೆ ಕೊಟ್ಟ ನೀನು
ಒಳಗ ಏನ್ ಮಾಡಬೇಕು?
ಬಾಣ ನೆಗಿವಿದಂಗ ಕೊಟ್ಟ ಲಗ್ನ ಮಾಡ ಅಂದ.
ಅಂದಾಗ
ಆಗ ಮುಂದ ಮಾತ್ರ ಬಾಣ ನೆಗಿವರ ಕೇಳ್ರಿ ಹೆಂಗ.
ಹ್ಯಾಂಗ ಹಾಗೆ ಆಗ
ಆಗೆ ಆಗ ಆಗೆ
ಆ ಬಾಣ ನೆಗಬೇಕಾದ್ರ ದಗದ ಒಂದ ಬ್ಯಾರೆಯೇ.
ಏತು. ಹೌದು ಹೌದ.
ಮುಂದ ಸೀತಾಪ್ರಾಯಕ ಬಂದ ಕುತ್ತಳು ರಾಜನ ಮನೆಯಾಗ. ಬಾಣ ನೆಗೋಲಾಕ ಎಲ್ಲರೂ ಕೂಡಿರ ಕೇಳ್ರಿ ಆವಾಗ. ಇವ್ರ ಹತ್ತ ತಲಿ ರಾವಣಿದ್ದು ಅದೇ ಜಾಗದಾಗ.
ಅಂದಾಗ
ಏ ಬಾಣ ನೆಗುಬೇಕಂತ ತಿಳಿದ ಬಾಣ ಮಾತ್ರ ನೆಗುಬೇಕಂತ
ಅಂತ ಏನು ಮಾಡ್ತಾನವ?
ಏ ಎತ್ತಲಾಕ ಬಾಣ ಹಿಡಿದು ತನ್ನ ಕೈಯ ಬಾಣ ಒಕ್ಕೊಂಡು ಬಿದ್ದನ ತಮ್ಮ ತನ್ನ ಮಾರಿಯ ಮ್ಯಾಗ.
ಕೈಯಾಗ ಮ್ಯಾಗ ಆಗೆ ಆಗ ಗಾಗೆ
ಆಗ ಆಗೆ
ಆ ಬಾಣ ನೆಗುಬೇಕಾದ್ರ 14 ವರ್ಷ ಕೇಳ್ರಿ. ಆ
ಆಗ ಏನೈತ್ರಿ ಮುಂದ?
14 ವರ್ಷ ಉಪವಾಸ ಇದ್ದವಂಗ ನೆಗುತ್ತಿತ್ತು ಆಗ. ಅದು ಎಲ್ಲರಿಗೆ ನೆಗುವತ್ತಿದ್ದಿದ್ದಿಲ್ಲೋ ಆವಾಗ. ಏನಾಗೈತ್ರಿಪ್ಪ?
ಏನಾಗಿತ್ತು ತಂಗಿ?
ಪರಶುರಾಮ ಭಾಳ ದೊಡ್ಡವ, ಅವ್ನು ನಿನಗ ದೊಡ್ಡವ ಆಗ್ಯಾನ.
ಹೌದು ಹೌದಲ್ಲ, ಹೌದು
ನಿನ್ನ ಪರಶುರಾಮ ನೆಗಿವಿದ್ ಬಿಟ್ಟದ ಬಾಣ ಅವ ದೊಡ್ಡವ ಆದ ಬಳಕ ನೆಗಿವಿರ್ಬೇಕು.
ಹೌದು ಹೌದಲ್ಲ,
ಬರೇ 7 ವರ್ಷದ ಕೂಸಿದ್ದಳ ಸೀತಾ ಜನಕರಾಜನ ಮನ್ಯಾಗ ಕುದುರೆ ಮಾಡಿ ಆಟ ಆಡ್ಯಾಳ ಹೊರಗ ಅಂಗಳಾಗ.
ಹೌದವ.
ಮತ್ತೆ ನೀ ಹಂಗ ದೊಡ್ಡ ಮಾತೀವ ನನ್ನ ತಂಗಳ ತುಕುಡಿ?
ಏ ಇಲ್ಲ ಇಲ್ಲ,
ಏ ಇಲ್ಲಿ ಹೋದತ್ತ ನವನವನು ಅಲ್ಲ.
ಹೋದಳ ಕಡೆ. ಹ
ನಮ್ಮ ಹೆಣ್ಣು ದೇವ್ರು ಬರೇ ಸಣ್ಣ ಇದ್ದಾಗ ನೆಗಿವ್ಯಾವ.
ನಗಬೇಡಲ್ಲ.
ನಿಮ್ಮ ಗಂಡ ದೇವ್ರ ಪಾಲ್ತುಕ್ ಇದ್ರಾಗ ಏನು ಉಳಿತು?
ಏ ಏನೂ ಇಲ್ಲ.
ಇದು ಅಲ್ಲದ ಸ್ವತಃ ಪರಶುರಾಮ ಹೇಳ್ಯಾನ, ಈ ಬಾಣ ನೆಗುಬೇಕಾದ್ರ ಸಣ್ಣ ಅವತಾರ ಅಲ್ಲೋ ಜನಕ ನಿನ್ನ ಮನ್ಯಾಗ ಇಕ್ಕಿದ, ಸಾಕ್ಷಾತ್ ಲಕ್ಷ್ಮಿ ಅವತಾರ ಐತಿಕ್ಕಿದ.
ಮತ್ತೇನಾಯ್ತ್ರಿ? ಏನಂತ? ಹಾ, ಹೌದು ಹೌದಲ್ಲ, ಖರೆ ಐತಲ್ಲ.
ಅದಕ್ಕ ಈಕಿ ನೆಗೆವಿ ಬಿಟ್ಟದ ಬಾಣ ನಾ ಹೊಳ್ಳಿ ನೆಗಿಕೊಂಡು ಹೋದ್ರ ನನಗೆ ಕಿಮ್ಮತ್ತಲ್ಲ.
ಹಾ, ಹೌದು.
ಈ ಬಾಣ ಈ ಸೀತಾ ಮುಂದ ಮದ್ವಿ ಪ್ರಾಯಕ್ಕೆ ಬಂದಾಗ ಅವಾಗೊಂದು ಕರಾರ್ ಇಟ್ಟನ್ರಿ ಅವ.
ಹಾ, ಬಂದಾಗ ಏ ಹೆಂಗ್ರಿ?
ಏನಂತ ಹೇಳಿ, ಈ ಬಾಣ ಯಾವ ನೆಗುತ್ತಾನಲ್ಲ ಅವಂಗ ನಿನ್ನ ಮಗನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ.
ಏನಂತ? ಹಾ, ಹೌದು ಹೌದಲ್ಲ.
ಏನಂತ ಹೇಳಿ, ಬಾಣ ಯಾವ ನೆಗುತ್ತಾನ ಅವಂಗ ಕೊಟ್ಟ ಲಗ್ನ ಮಾಡಂದ.
ಏನಂತ? ಹೌದಲ್ಲ.
ಆದ್ರ ಜರಾನ ಫರ್ಕ್ ಆಗೈತ್ರಿ ಮುಂದೆ ಬಂದ.
ಹೆಂಗ್ರಿ?
ಯಾಕಂದ್ರ ಶಾಸ್ತ್ರಕ್ಕೆ ಸಹಸ್ರ ಮುಖ.
ಏ ಅದಾವಲ್ಲ.
ರಾಮಾಯಣಿ ಒಳಗೆ ಭಾಳ ರಾಮಾಯಣಿ ಅದಾವ.
ಹಾ, ಹೆಂಗ್ರಿ?
ವಾಲ್ಮೀಕಿ ರಾಮಾಯಣಿ, ಜೈನ ರಾಮಾಯಣಿ, ತುಳಸಿ ರಾಮಾಯಣಿ, ಶಬರಿ ರಾಮಾಯಣಿ, ಸಂಪೂರ್ಣ ರಾಮಾಯಣಿ, ಆನಂದ ರಾಮಾಯಣಿ, ಭಾಳ ಅದಾವ ರಾಮಾಯಣಿಗಳು.
ಹಾ, ಹೌದಾ? ಹೌದಲ್ಲ? ಹೌದು. ಹೌದಾ? ಹೌದಾ? ಭಾಳ ಭಾಳ ಅದಾವ.
ಹಂಗ ಒಂದ್ರೊಳಗ ಒಂದು ವಿಷಯ ಬೇರೆ ಹೇಳ್ತದ್ರಿ.
ಹೌದು. ಹಾ, ಏನಂತ?
ಪರಶುರಾಮ ಏನು ಹೇಳಿದ್ದ?
ಏನಂತೀವ?
ಈ ಬಾಣ ಯಾವ ನೆಗುತ್ತಾನ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ ಜನಕರಾಜಾಗ.
ಹೌದು ಹೌದಲ್ಲ.
ಆದ್ರೆ ಮುಂದೊಂದು ಅಗದು ಬೇರೆ ಆಗೈತಿ.
ಏನಾಗಿತ್ತು ಮುಂದೆ?
ಬಾಣ ನೆಗೆಯದವನ ಬೇರೆ, ಲಗ್ನ ಆದವನ ಬೇರೆ.
ಹೌದು.
ಮೀಸಿ ಒಬ್ರು ಹಿಡಿದು ಮಚ್ಚಿಗೆ ಒಬ್ರು ಕುಡಿದು ಆಗ್ಯದ್ರಿ ತಗದು.
ಏ ಇವ್ರ ಚಟನ ಹಂಗೈತಿ.
ಯಾಕಪ್ಪ ಅಂದ್ರ ಬಾಣ ಅದ ಹಂಗ ಯಾರಿಗೆ ನೆಗುತ್ತಿದ್ದಿದ್ದಿಲ್ಲ ಅದ.
ಹೌದಲ್ಲ,
14 ವರ್ಷ ಉಪವಾಸ ಇರ್ಬೇಕು, 14 ವರ್ಷ ನಿದ್ದೆ ಕಾದಿರ್ಬೇಕು, ಅಂಥವಂಗಟ್ಟ ಬಾಣ ನೆಗುದಿತ್ತದ, ಎಲ್ಲರಿಗೆ ನೆಗುತ್ತಿದ್ದಿದ್ದಿಲ್ಲ.
ಇರ್ಬೇಕಲ್ಲ, ಕಾದಿರ್ಬೇಕು. ಹೌದು ಹೌದು.
ಅದಕ್ಕ ರಾಮ ಲಕ್ಷ್ಮಣ ಅಡಿವ್ಯಾಗ ಈ 14 ವರ್ಷ ಹೋಗಿದ್ರಲ್ಲ, ಅಲ್ಲಿ ಒಂದು ದಗದಾಗೈತ್ರಿ.
ಹಾ, ಏನ್ ಮಾಡ್ತಿದ್ರವ? ಹಾ, ಹೋಗಿದ್ರಲ್ಲ, ಏನಾಯ್ತಿರಿ?
ರಾಮ ಲಕ್ಷ್ಮಣ ಒಂದ್ ದಗದ ಮಾಡಿದ್ರಿಪ್ಪ.
ಹಾ, ಏನ್ ಮಾಡಿದ್ರು?
ಈ ಸೀತಾನ ತರುವಂತ ಟೈಮದೊಳಗ ಅದ ಬಾಣ ನೆಗೋಬೇಕಾದ್ರ ಸಣ್ಣ ಮಾತಾಗಿಲ್ರಿ ದಗದ.
ಹೌದ್ರಿ.
14 ವರ್ಷ ಉಪವಾಸ ಇದ್ದ ಲಕ್ಷ್ಮಣ, ಅವನು ಆ ಲಕ್ಷ್ಮಣ ನೆಗೆದ ಬಳಕ ಬಾಣ ಎದ್ದತದ ಮ್ಯಾಲ ಅರ್ಕ ತಕ ಹೇಳಿಲ್ಲ.
ಹಾ, ನಿಂತ ಇದ್ರಲ್ಲ. ಹೌದು ಹೌದು. ಇಲ್ಲ.
ರಾಮ ತಾನ, ನೋಡಪ್ಪ ನಿನ್ನ ಮಾತ್ರ ನಿನಗೂ ಒಂದು ಹಣ್ಣು ಕೊಟ್ಟಿನ ತಿನ್ನಾಕ, ಆ ಹಣ್ಣು ನಿನಗೂ ಒಂದು ಕೊಟ್ಟಾನೆ, ನೀನು ತಿಂದದಿ, ಮತ್ತ ನಿನಗೆ ಹೆಂಗ ನೆಗೆಯುತಿ ಬಾಣ ಅಂದವ.
ಏನಂತ? ಹೌದಾ? ಹೌದು ಹೌದು. ಕೊಟ್ಟಿದ್ಲ, ತಿಂದಿ. ಅವಾಗ
ರಾಮ ಕುತ್ಕೊಂಡು ತಮ್ಮ ಕೇಳ್ತಾನ ಲಕ್ಷ್ಮಣಗ.
ಹೌದು ಹೌದು.
ಲಕ್ಷ್ಮಣ ಅಂದ, ಏ ಅಣ್ಣ, ನೀನು ಹಣ್ಣು ತಿನ್ನತ್ ಹಿಡ್ಕೋ ಆತ ಕೊಟ್ಟದಿ, ತಿನ್ನತ್ ಕೊಟ್ಟಿಲ್ಲ, ಹಿಡ್ಕೋ ಆತ ಕೊಟ್ಟದಿ, ಹಣ್ಣು ಏನಾದರೂ ಐತ್ ನನ್ನ ಕೈಯಾಗ ಕುಡ್ತು ನನಗಂದ ತೆಗದಂದಾಗ ಎಲ್ಲೈತಿ ತಾ ಹಣ್ಣು ಅಂದ ಅಣ್ಣ.
ಹಾ, ಹೌದಾ? ಇಲ್ಲ. ಹೌದು. ಹಾ ಹಾ ಹಾ. ಅವಾಗ
ತನ್ನ ತೊಡಿ ಸೀಳಿ ತೊಡೆಯಾಗಿನ ಹಣ್ಣ ತೆಗೆದು ಕೊಟ್ಟ ಅಣ್ಣನ ಕೈಯಾಗ ತಮ್ಮ ಲಕ್ಷ್ಮಣ.
ಹೌದಲ್ಲ ತಂಗಿ?
ಅವಾಗ ಅಂದ, ನೀ ನಿದ್ದೆ ಮಾಡಿ ನಿದ್ದೆ ನೀ ಹಂಗ ಕಾದದಿ, ನಿದ್ದೆ ಮಾಡಿರ್ಬೇಕಲ್ಲ ನೀ ಅಂದ.
ಏನಂತ? ಹಾ, ಹೌದು.
ಅವಾಗ ನಿದ್ರಾ ದೇವತೆ ಬಂದು ಹೇಳ್ತಾಳ ರಾಮನ ಮುಂದೆ, ನೀವು 14 ವರ್ಷ ನಿದ್ದೆ ಮಾಡಿಲ್ಲ ಲಕ್ಷ್ಮಣ.
ಏನಂತ ಹೇಳ್ತಾಳ ತಂಗಿ? ಹೌದು.
ಲಕ್ಷ್ಮಣನ ಹ್ಯಾಂತಿ ಊರ್ಮಿಳ ಅಕ್ಕಿ ತ್ಯಾಕ ಇದ್ನಿ ನಾನು, ಅಕ್ಕಿ ತ್ಯಾಕ ಹೋಗಿ ವಸ್ತಿ ಮಾಡೇನಿ.
ಹೌದಲ್ಲ? ಹೌದು
14 ವರ್ಷ ಮುಚ್ಚಿದ ಕಣ್ಣು ತೆರೆದಿದ್ದಿಲ್ಲ ಲಕ್ಷ್ಮಣನ ಹ್ಯಾಂತಿ ಊರ್ಮಿಳ.
ಹೌದು ಹೌದಿವ,
14 ವರ್ಷ ನಿದ್ದಿಗಣ್ಣಾಗ ಇದ್ದಳಕಿ.
ಖರೆ ಐತಿಲ್ಲ.
ಹಂಗ ಇದು ಹೆಂಗಾಗ್ತತಿ ಗೊತ್ತೇನ್ರಿ?
ಹಾ. ಹೆಂಗ್ರಿ?
ರಾಮ ಭಾಳ ದೊಡ್ಡವ ರಾಮ. ಇಲ್ಲಿ ಪರಶುರಾಮ ಅದಿ ಎಲ್ಲಿ?
ಹಾ.
ಸತ್ಯುಗದಾಗ.
ಹೌದಲ್ಲ.
ತ್ರೇತಾಯುಗದಾಗ ರಾಮ ಅದಿ.
ರಾಮ.
ರಾಮ ಆದ್ರೂ ಇದರ ಬದ್ರ ನಿಂತ ಲಡಾಯಿ ಮಾಡ್ಬೇಕು, ಅವ ದೊಡ್ಡ ಬಲಾಢ್ಯ ಅತ್ತಾರ.
ಹೌದು ಹೌದಲ್ಲ.
ವಾಲಿ ಸುಗ್ರೀವ ಅವಳಿ ಜವಳಿ ಅಣ್ಣತಮ್ಮರಿದ್ರ.
ಹೌದು.
ಆ ವಾಲಿನ ಹೊಡಿಬೇಕಾದ್ರ ಇದರ ಬದ್ರ ನಿಂತು ವಧ ಮಾಡ್ಬೇಕಾಗಿತ್ತು ನಿನ್ನ ರಾಮ.
ಹೌದು. ಹಾ, ಏನ್ ಮಾಡ್ದ? ಹಾ, ಗಂಡಸರಿದ್ರ
ಗಿಡದ ಮರಿಗೆ ನಿಂತು ಹೊಡೆದಿ ಹೇಳಿ ನೀ ಹೆಂಗ ದೊಡ್ಡದಾಗತಿ?
ಹೆಂಗ್ ದೊಡ್ಡವ ತಮ್ಮ?
ವಾಲಿನ ಹೊಡಿಬೇಕಾದ್ರ ಗಿಡದ ಮರಿಗೆ ನಿಂತು ಬಾಣ ಬಿಟ್ಟು ಹೊಡೆದದಿ.
ಹೌದು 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 ಹೌದು.
ಆ ಅದಕ್ಕ ಮುಂದ ಒಂದು ಮಾತು ವರ ಕೇಳ್ಕೊಂಡಾನ ಯಾವ ವಾಲಿ?
ಹಾ, ಏನಂತ?
ಏ ರಾಮ, ಇಲ್ಲಿ ನೀ ನನ್ನ ಬಾಣ ಹೊಡೆದಿ ಅಂದ್ರ ಗಿಡದ ಮರಿಗೆ ನಿತ್ತ ನೀ ಹೆಂಗ ನನಗ ಬಾಣ ಹೊಡೆದಿಲ್ಲ?
ಹಾ. ಹೌದು. ಹೊಡೆದಿಲ್ಲ.
ಮುಂದೆ ದ್ವಾಪಾರ ಯುಗದಾಗ ನೀ ಕೃಷ್ಣಾಗಿ ಬರ್ತಿ, ಅಲ್ಲಿ ಬ್ಯಾಟಿ ಆಡುವಂತ ಬ್ಯಾಡಾಗಿ ನಾ ಬರ್ತೇನೆ.
ಬರ್ತಾಯಿ. ಹೌದಲ್ಲ.
ನೀ ಹೆಂಗ ನನಗ ಬಾಣ ಬಿಟ್ಟು ಹೊಡೆದಿಲ್ಲ, ಹಂಗ ನಾನು ನಿನ್ನ ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟು ನಿನ್ನ ಕೊಲತನು ಅಂತ ವರ ಕೊಡು ನನಗ ಲಾಸ್ಟ್ ಅಂದ.
ಹಾ. ಹೌದು ಹೌದಲ್ಲ.
ಅದಕ್ಕ ನೋಡ್ರಿ ಮುಂದ ಯಾವ ತ್ರೇತಾಯುಗದಾಗ ಸತ್ಯುಗದಾಗ ಪರಶುರಾಮ, ತ್ರೇತಾಯುಗದಾಗ ಬಂದ ರಾಮ, ರಾಮ ಹೋಗಿ ದ್ವಾಪರ ಯುಗದಾಗ ಕೃಷ್ಣಾಗಿ ಹುಟ್ಟಿ ಬಂದಿ.
ಹಾ. ಏನಾಯ್ತು? ಹಾ. ಹೌದು.
ಅದೇ ಕೃಷ್ಣ ಪರಮಾತ್ಮ ಉದ್ದ ಕಾಲ ಮಾಡಿ ಮನಕೊಂಡಿದ್ದ ಗಿಡದ ಬಡ್ಡ್ಯಾಗ ಅವನ ಕಾಲಾಗ ಒಂದು ಪದ್ಮ ಹೊಳಿತಿತ್ತು.
ಹೌದವ.
ಎಳಿ ಬಿಸಿಲು ಬಿದ್ದಿತ್ತು ಕಾಲದ ಮ್ಯಾಲ ಪದ್ಮ ಹೊಳಿತಿತ್ತು ಚಿಗರಿ ಕಿವಿ ಹೊಳದಂಗ.
ಹೌದು ಹೌದು.
ಗಿಡದ ಮರಿಗೆ ನಿಂತ ಅವ ಬ್ಯಾಡ, ಅವ ವಾಲಿ ಇಲ್ಲಿ ಬಂದು ಹುಟ್ಟಿ ಬಂದಿದ್ದ.
ಹೌದು.
ವಾಲಿನ ನಿನ್ನ ಮ್ಯಾಲ ಸೇಡ ತೀರ್ಸ್ಕೊಲಕ್ ಇಲ್ಲಿ ಹುಟ್ಟಿ ಬರ್ಬೇಕಾತ.
ಹಾ. ಹೌದಲ್ಲ.
ಅವ ಹೆಂಗ ಗಿಡದ ಮರಿಗೆ ನಿಂತ ಬಾಣ ಹೊಡೆದಿದ್ದಲ್ಲ ರಾಮ, ಹಂಗ ಇವ್ ವಾಲಿ ಸೈತಿ ಮತ್ತೊಂದು ಜನ್ಮ ತಾಳಿ ಗಿಡದ ಮರಿಗೆ ನಿತ್ತ ಕೃಷ್ಣನ ಅಂಗಾಲದೊಳಗ ಬಾಣ ಬಿಟ್ಟ, ಕೃಷ್ಣನ ಪ್ರಾಣ ತಗೊಂಡ.
ಹೌದಲ್ಲ. ಹಾ.
ಅದೇ ಹಿಂದಕಿನ ಜನ್ಮದಾಗ ಇರುವಂತ ವಾಲಿ ಇಲ್ಲಿ ಬಂದು ಬ್ಯಾಡಾಗಿ ಬಂದಿದ್ದ.
ಹೌದು ಹೌದು ಯವ್ವ.
ಇದು ನೀ ಮಾಡಿರುವಂತ ಕರ್ಮ.
ಹೇ ಖರೆ ಐತಲ್ಲ.
ಇಂಥ ವಿಷಯ ನಿನ್ನ ತೇಕಿಲ್ಲ,
ಅದಕ್ಕೆ ಹೇಳ್ತಾರ, ನೀ ಮಾಡಿದ್ದು ನೀನೇ ಉಣು.
ನೀಡುವುದಿಲ್ಲ ಯಾರಿಗೆ. ಅವಾಗಿನ ತಗದು ಬ್ಯಾರೆ ಇತ್ತ.
ಹಾ, ಈಗ್ರಿ
ತಾಯಿ ತಂದೆ ಮಾಡಿರುವಂತ ಪಾಪ ಮಕ್ಕಳು ಕಳಿತಿದ್ರ ಅವಾಗ.
ಹಾ ಅವಾಗ ಈಗ ಈಗ ಹೆಂಗ?
ಈಗ ಮುಂಜಾನೆ ಮಾಡಿ ಸಂಜೆ ಕಳಿದೈತಿದ ಕಲಿಯುಗ.
ಹೌದು ಹೌದಲ್ಲ.
ಒಬ್ಬರಿಗೆ ಮಸಿ ಹಚ್ಬೇಕಾದ್ರ ಮೊದಲು ನಮ್ಮ ಕೈಗೆ ತಗೊಂಡ ಮತ್ತೊಬ್ಬರಿಗೆ ಹತ್ತೈತಿ ಅದು ಮೊದಲು ನಮಗೆ.
ಏ ಹತ್ತು. ಹೌದು.
ಈಗ ನೋಡ್ರಿಪ್ಪ, ಇವು ಮೂರು ಬಟ್ಟ ಏನತ್ತಾವು?
ಅದಾವ. ಏನಂತ?
ಇವು ಎಟ್ಟದಾನೋ ಎಟ್ಟು ಸುಮಾರದಾನೋ ಮಗ ಹತ್ತತಿ. ಇದು ಒಂದು ಬಟ್, ಒಂದು ಬಟ್ ಹತ್ತತಿ.
ಆ ಒಂದು ಬಟ್ಟ
ಇವು ಎಟ್ಟದಾನೋ ಎಟ್ಟು ಸುಮಾರದಾನ ಮಗ ಅಂತೇಳಿ.
ಹೌದಾ?
ಇವು ಕೆಳಗಿನ ಮೂರು ಬಟ್ಟ.
ಹಾ, ಅದಾವ್ರಲ್ಲ.
ಅವ ಒಂದು ಪಟ್ಟು ಸುಮಾರಿದ್ರ ಮಗನ ನೀ ಮೂರು ಪಟ್ಟು ಸುಮಾರದೈತಿ ಹಿಂಗೆ ಹೊಳಿ ಕೈ ಮಾಡಿ ಹೇಳ್ತಾವ ಇವು.
ಹೌದು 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 ಹೌದು.
ಮತ್ತೊಬ್ರಿಗೆ ಮಾತಾಡ್ಬೇಕಾದ್ರೂ ವಿಚಾರ ಬೇಕು.
ಏ ವಿಚಾರ ಬೇಕಲ್ಲ.
ಮೊದಲು ನಮ್ಮ ಮಗಲು ಸ್ವಚ್ಛ ಇರ್ಬೇಕು, ಮತ್ತೊಬ್ಬರಾಗಲ್ಲ ಹಿಂದಾಗಡಿ ನೋಡ್ಲಾಕ್ ಬರ್ತೈತಿ.
ಹಾ. ಹೌದು ಹೌದು.
ಅದಕ್ಕ ಈಗೇನು ಹೇಳತ್ತೇನೋ, ಒಟ್ಟ ಅವ್ವಾನದಿಂದ ಆಗಿಲ್ಲತಿ ಅಲ್ಲ, ಅಪ್ಪನದಿಂದ ಆಗೈತಿ ಅತ್ತ.
ಹಾ. ಏನಂತ ಹೇಳ್ತಾನ್ರಿ? ಹಾ, ಅವನದಿಂದ. ಮತ್ತೆ ನಮ್ಮ ಅವ್ವ ಮಾಡಿಲ್ಲನ?
ಆ ಇವಂಗ ಅದು ಗೊತ್ತಿಲ್ಲ.
ನಮ್ಮ ಅವ್ವ ಮಾಡಿಲ್ಲ. ಹೆಂಗ?
ಇವ್ರು ಹೆಂಗ ಜೋಗಪ್ಪಗಳಾದ್ರು ಎದರ ಸಂಬಂಧ ಆದ್ರು ನಿನಗೇನು ಕೇಳಿ ಅದನ್ನ ಬಿಟ್ಟದಿ ಅದನ್ನ ಹೇಳ್ತಾನೆ ಕೇಳಿ ನಿನಗೆ.
ಹಾ. ಹೇಳವ.